If
ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡಿಲ್ಲ ಇದು ಅನ್ನುವಂಥದ್ದು ಚರ್ಚೆ ಸರ್.
ಹಾಗೇ ಇಲ್ಲ, ಸರ್ವೇನೇ ಸರಿಯಾಗಿಲ್ಲ ಅನ್ನೋದು ಪ್ರಮುಖ ಆರೋಪ.
ಅದೇ ಈಗ CD ಬರುತ್ತಲ್ಲ, ಈಗ ಹೋಗಿರ್ತಕ್ಕಂಥವ್ರು ಯಾರು? ಟೀಚರ್ಗಳು. ನಾವೇನು ಟೀಚರಿಗೆ ಫೋನ್ ಮಾಡಿ ಹೇಳ್ಬೋದಾ ನೀವು ಅಂತಲ್ಲಿ ಹೋಗ್ಬೇಡ್ರಿ ಅಂತೇಳಿ? ನಿಮ್ಮ ಮನೆಯಲ್ಲಿ ಅಂತ ಸರ್ಕಾರ ಗುರ್ತಿರುತ್ತಾ ಅಂತ ಇಂಥವ್ರ ಮನೆಗೆ ಹೋಗಿ ಅಂತೇಳಿ ಡೈರೆಕ್ಷನ್ ಕೊಡ್ಬೋದಾ? Let us apply some mind. Yes, ನಿಮ್ಮ ಏನೇ ಪೊಲಿಟಿಕಲ್ ಇಂಟ್ರೆಸ್ಟ್ ಇದೆ, ಪೊಲಿಟಿಕಲ್ ಇಂಟ್ರೆಸ್ಟಿಂದ ಮಾಡಿರ್ತಕ್ಕಂಥದ್ದು ನಿಮ್ಮ ವಾದ ಇದ್ದರೂ ಕೂಡ let us accept for timing, let us accept. But ಬರಲಿ ಅಲ್ಲ, CD ಮಾಹಿತಿ ಬರಲಿ. ಈಗ ನಿಮ್ಮ ಊರಲ್ಲಿ ಎಷ್ಟಾಗಿದೆ, ನಿಮ್ಮ ತಾಲೂಕಿನಲ್ಲಿ ಎಷ್ಟಾಗಿದೆ ಅಂತ ಸ್ಪಷ್ಟೀಕರಣ ಕೊಟ್ಟಾದ್ಮೇಲೆ ಅದರಲ್ಲಿ ತಪ್ಪಿದ್ರೆ ನೀವು ಅದನ್ನ ಹೇಳ್ಬೋದು. ಅದಕ್ಕಿಂತ ಮುಂಚೆ how can you jump the gun?
Sir, Santosh Lad ಅವ್ರ ಮನೇಲೂ ಬಂದಿದ್ರು, ಸಮೀಕ್ಷೆ ಆಗಿದೆ ಸರ್.
ಸರ್, ಈಗ ಎಲ್ಲ ಸಚಿವರುಗಳು, ಶಾಸಕರು, ಸಮುದಾಯದ ನಾಯಕರುಗಳಿದ್ರೆ ಮಾತಾಡ್ತಿರೋದು ಸರ್. ಕಾಮನ್ ಮ್ಯಾನ್ ಯಾರು ಮಾತಾಡ್ತಾ ಇಲ್ಲ. ಬಂದಿರೋದು ಅವ್ರಿಗೆ ಅನುಮಾನ, ನಿಮ್ ಸಚಿವರುಗಳಿಗೆ ಅನುಮಾನ, ನಿಮ್ ಕ್ಯಾಬಿನೆಟ್ ಆವಾಗಿದ್ದಂತವ್ರಿಗೆ ಸಚಿವರುಗಳಿಗೂ ಅನುಮಾನ ಇದೆ.
ಎಲ್ಲ ಅನುಮಾನ ಇರಲಿ ಅಲ್ಲ, ಪ್ರತಿಯೊಬ್ಬರಿಗೆ ಯಾರ್ಯಾರು ರಾಜಕೀಯ ದೃಷ್ಟಿಯಿಂದ ಹೇಳ್ತಾರೆ, ಮಾತನಾಡ್ತಾರೆ, ಅದನ್ನ welcome ಮಾಡೋಣ. If I am also talking something negative about it or if I'm unhappy about it, my request them to is ಸ್ವಲ್ಪ ವೇಟ್ ಮಾಡಿರಿ, ನಿಮಗೆ ದಾಖಲಾತಿಗಳನ್ನ ತಗೊಳ್ಳಿ. ದಾಖಲಾತಿಗಳನ್ನ ತಗೊಂಡು ಚೆಕ್ ಮಾಡಿದ್ಮೇಲೆ ವೆರಿಫಿಕೇಶನ್ನಲ್ಲಿ ನಿಮಗೇನನ್ನ ಲೋಪದೋಷಗಳು ಕಂಡು ಬಂದಲ್ಲಿ ಅದು ಹೇಳೋದೆಲ್ಲ ಸರಿ ಇದೆ. ಸಾರಾಸಗಟವಾಗಿ ತಪ್ಪು ಹೇಳ ಸರಿ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಸರಿಯಲ್ಲ ಅಂತ.
ಸರ್, ಲಾಡ್ ಅವ್ರ ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಸರಿ ಇದೆ ಅಂತ ನೀವು ಹೇಳ್ತೀರಿ ಸರ್. ಹೇಮಂತೆ ನಿಮ್ಮ ಮನೆಗೂ ಬಂದು ಸೆನ್ಸಸ್ ಮಾಡಿದೆ ಅನ್ನುವಂಥ ಮಾಹಿತಿಗಳು ಇದೆಯಾ ಸರ್? ಹಿಂಗೆ
ಆದ್ರೆ ಈಗ ಈ ಥರ ಪ್ರಶ್ನೆ ನಾನು ಹೇಳ್ತಿಲ್ಲ. What I'm answering you is whether the come to your house or not, let us have a justification. ಈಗ ನನ್ನ ನೆನಪೇ ಇಲ್ಲ, ನಮ್ಮ ಮನೆಗೆ ಬಂದು ಹೋಗಿರಲ್ಲ, ಹೋಗಿರ್ಬೋದು.
ನಮ್ಮ ಮನೆಗೆ ಬಂದೇ ಇಲ್ಲ.
ಅಲ್ಲಿ ನಿಮ್ಮ ಮನೆಗೆ ಬಂದಿಲ್ಲ ಅಂತಂದ್ರೆ ಮತ್ತೆ ದಾಟ ಇಲ್ಲಿ ಎಲ್ಲರೂ ನಮ್ಮ ಮನೆಗೆ ಬಂದಿಲ್ಲ ಅಂತ ಹೇಳಿದ್ರೆ ಸರಿ ನನ್ನದು. ಎಲ್ಲರೂ ನಮ್ಮ ಮನೆಗೆ ಬಂದಿಲ್ಲ, ಆಯ್ತು ನಿಮ್ಮ ಮನೆಗೆ ಬಂದಿಲ್ಲ ಅಂತಂದ್ರೆ 95% ಜನಕ್ಕೆ ಮನೆಗೆ ಹೋಗಿದ್ದಾರೆ ಅಂತ ಅರ್ಥ ತಾನೆ?
ನನಗೆ ಅನ್ಯಾಯ ಆಗುತ್ತಲ್ಲ, ಅಂದ್ರೆ ನನಗಂದ್ರೆ ಯಾರಿಗೆ ಅನ್ಯಾಯ ಆಗ್ತಿದೆ ಅವ್ರಿಗೆ.
ಅದೇ ಒಪ್ಕೊಂಡೆ, 95% ಪೀಪಲ್ ಅಂತ ಹೋಗಿದ್ದಾರೆ ಅಂತ ಹೇಳ್ತಾರಲ್ಲ. And why will any government tell wrong for what? ಆಯ್ತು, ಈಗ ಜಸ್ಟಿಫಿಕೇಶನ್ ಬಂದಾದ್ಮೇಲೆ CD ಬರುತ್ತೆ. CD ಬಂದಾದ್ಮೇಲೆ ನೀವು ನೋಡ್ಕೊಳ್ಳಿ, ಅದ್ರಲ್ಲಿ ನಿಮ್ಮ ನಿಮ್ಮ ತಾಲೂಕು, ನಮ್ಮ ನಮ್ಮ ಸಮಾಜ, ನಮ್ಮ ನಮ್ಮ ಜಾತಿ ಜನಾಂಗಗಳು ಎಷ್ಟಿದಾವೆ ಅಂತ ಹೇಳಿ ಒಂದು ಯಾವ್ದು ಬೇಕು ತಾನೆ ಕಾಪಿ. ಯಾರೇ ಮಾಡಿದ್ರು ಈ ಥರದ ಆರೋಪ ಮಾಡ್ತಕ್ಕಂಥದ್ದು, ಈ ರೀತಿಯ ಅನುಮಾನ ಪಡ್ತಕ್ಕಂಥದ್ದು ಸಾಧ್ಯ ಇದೆ. ಆದರೆ ಸಾರಾಸಗಟವಾಗಿ ಎಲ್ಲರೂ ನೆಗೆಟಿವ್ ಮಾತಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.